ನೋಡ್ದ ಹೆಂಗವ್ರೆ.
ನಮ್ಮ ಹೊಟ್ಟೆ ಒಳಗಡೆ ಇರೋ ಬೋಟಿ ಗಲೀಜು ಅದನ್ನ ಎತ್ಕೊಂಡು ಸ್ಕಿಪ್ಪಿಂಗ್ ಆಡ್ಬಿಟ್ಟಿರೋದು ಅದು.
ಹ್ಞೂ.
Reactivate the second tension winch. ಕೆಳಗಡೆ ಹೋಗ್ಬೇಕು.
ಅದಾ?
ತಿರ್ಗಾ ಅದೇ ಇದು ಮೋಟ್ರ್ ಓಡಿಸ್ಬೇಕಿದು.
ಇಲ್ಲಿ ಇಲ್ಲಿ. ಓಯ್ ಯಪ್ಪ ಅಲ್ಲಿ.
ಆಯಿಲ್ ಆಯಿಲ್. ಅಯ್ಯ, ಏನೋ ಐತೆ, ನೋಡ್ಕೊಂಡು ಹೋಗು.
ಅದೇ ಏನೋ ಐತೆ.
ಎಲ್ಲೈತೆ ಅಂತ ಗೊತ್ತಿಲ್ಲ, ಬಟ್ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕಷ್ಟೇ.
ಬೇಡ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹಾಂ.
ಫಸ್ಟ್ ಇದು ಕಿತ್ತಾಕ್ಬೇಕು ನಾವು. ಆವಾಗಲೇ ಕಿತ್ತಾಕಿದ್ವಲ್ಲ, ಹಂಗೆ ಇದನ್ನು ಕಿತ್ತಾಕ್ಬಿಟ್ಟು ಇಲ್ಲಿ ಇದನ್ನ ಗ್ರಿಪ್ ಮಾಡಿ W to turn on.
ಅಷ್ಟೇ.
ಅದು ಇವಾಗ ಹೀರ್ಕೊಳ್ಳುತ್ತೆ.
ಹಾಂ,
ನೆಕ್ಸ್ಟ್ ಆಬ್ಜೆಕ್ಟಿವ್ ಏನಪ್ಪ?
we have done it, come on boys.
ಇವಾಗ ರಿಯಾಕ್ಟಿವೇಟ್ the second ಆಯ್ತಲ್ವಾ ಇದು ರಿಯಾಕ್ಟಿವೇಟು
ಹಾಂ, ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ಆಯ್ತೋ ನೋಡು. ಅಸೆಂಡ್ ಲೆಗ್ ಬಿ ಅಂದರೆ
ಟ್ಯಾಬು ಅಲ್ಲಿ.
ಓ ಅಲ್ಲಿಗೋಗ್ಬೇಕಾ?
ನಡಿ ನಡಿ ನಡಿ.
ನಡಿ ನಡಿ ಮುಂದೆ ನಡಿ.
ಅಸೆಂಡ್ ಅಂದರೆ ಮೋಸ್ಟ್ಲಿ ಮೇಲ್ಗಡೆ ಕೆಳಗಡೆ. ಒಯ್, ಫುಲ್ಲು ಆಯಿಲು.
ಇದೆಲ್ಲ ಆಯಿಲ್ಲೇ ನೋಡು, ಅಲ್ಲಿ ಮೇಲ್ಗಡೆ ನೋಡಲ್ಲಿ.
ಓ, ಮೇಲ್ಗಡೆಯಿಂದ ಆವಾಗಲೇ ನೋಡಿದ್ವಲ್ಲ ನಾವು ಈ ಸೀನ್ನ, ಜ್ಞಾಪನ ಆಯ್ತಾ?
ಹಾಂ, ಅದೇನಾ ಇದು? ಕೆಳಗಡೆ ತನಕ ಬರ್ತಾ ಇತ್ತಲ್ವಾ
ಅದೇ ಅನ್ಸುತ್ತೆ. ನಡಿ ನಡಿ. ಅಯ್ಯಪ್ಪ,
ಆಯಿಲ್ ಇದೆಲ್ಲ ಅಲ್ಲಿ ಆಯಿಲಲ್ಲಿ ಬದಲಾಡ್ತಾ ಇದೀವೋ.
ಮೇನ್ ಪ್ಲಾಟ್ಫಾರ್ಮ್ ಮಧ್ಯದಲ್ಲಿ ಇಕ್ಕೋರು ಇದನ್ನ.
ಓಹೋ ಓಕೆ, ಇದೇ ಅಸೆಂಡ್ ಅಂದ್ರೆ ಇಲ್ಲಿಂದ ಹೋಗ್ಬೇಕು ನಾವು.
ಅಸೆಂಡ್ ಅಂದ್ರೆ ಮೇಲೆ. ಡಿಸೆಂಡೇ ಮಾಡ್ಬೇಕಾ? ಅಸೆಂಡ್ ಅಂತ ಇತ್ತಲ್ಲ.
ಅಸೆಂಡ್ ಅಂತ ಇತ್ತು, ಡಿಸೆಂಡ್ ಹತ್ತಿದ್ರೆ ಡಿಸೆಂಡ್ ಆಗ್ತೈತೆ. ಲೋ ಅದೇನೋ ಬರ್ತಾಯಿತ್ತು ನೋಡೋ ಅಲ್ಲಿ. ಇವಾಗ ಮೇಲ.
ಇವಾಗ ಮೇಲೆ. ಹಾಂ.
ಇವಾಗ ನೋಡಿ ನಿಜ ನೋಡು, ಇವಾಗ ಅಲ್ಲಿ ತನಕ ಹೋಗ್ತೀವಿ, ಅಷ್ಟ್ರಲ್ಲಿ ಏನು ಆಗಲ್ಲ ಅಂತ ನಿಂಗೆ ಅನ್ಸುತ್ತಾ?
ನೋಡೋಣ ನಡಿಯೋ.
ಮಸಲ್ಸ್ ನೋಡೋ ತರದು,
ಶಿದ್ರ
ಪೈಪ್ ಒಳಗಡೆಯಿಂದೆಲ್ಲ ಬಂದೈತೆ.
leg A, leg B. Already music load ಆಗ್ತೈತೆ.
ಇವಾಗ ಹಂಗೆ ನಾವು ಅವನ ಬೋರ್ಡನ್ನ ಕರ್ಕೊಂಡು ಓಡೋಗ್ಬಿಟ್ರೆ ಸಾಕು.
ಇದೇನು ಇದಿಷ್ಟು ಮನುಷ್ಯರು ಇದರಿಂದ ಆಗಿರೋದಾ ಅಥವಾ ಅದ್ರ ಮಸಲ್ಸಾ ಇದು?
ಅದ್ರ ಮಸಲ್ಸು
ಇದೇನು ಪೂರ್ತಿ ಮೇಲ್ವರೆಗೂ ಹೋಗುತ್ತಾ?
ಫುಲ್ ಗೊತ್ತಿಲ್ಲ ಎಲ್ಲಿ ತನಕ ಹೋಗುತ್ತೋ. ಯಾರಾದ್ರೂ ಬಂದು ಇಂಟರಪ್ಟ್ ಮಾಡೇ ಮಾಡ್ತಾರೆ,
ಏನು ಹಾಗೆ ಹೋಯ್ತಾ ಗೇಮು?
ಗೊತ್ತಾಗ್ತಿಲ್ಲ. Low
Full ending music type ಬರ್ತೈತೆ ತಾನೆ?
ಲೋ ಇಂಟೆನ್ಸ್ ಆಗ್ತಾಯಿತ್ತು ಮ್ಯೂಸಿಕ್ಕು.
ಪಾತ್ ಟು ಹೆವೆನ್. ಮೇಲ್ಗಡೆ ನೋಡು, ಮೇಲ್ಗಡೆ ನೋಡು,
ಲೋ ಏನೋ ಇದು ನೋಡಿ ಇಲ್ಲೇ.
ಅಲ್ಲಾಡಿಸ್ಬೇಡ. ಹಾಂ,
ಓಪನು.
Okay bro.
ಮೇಲ್ಗಡೆ ನೋಡಿ ಹೆಂಗೈತದು,
ಅಯ್ಯಯ್ಯ.
ಫುಲ್ ತಗೊಂಡ್ಬಿಟ್ಟೈತದು.
ಹಾಂ,
ಅಕಾಮಿಡೇಷನ್ಗೆ ವಾಪಸ್ ಬಂದಿದ್ದೀನಿ ನಾನು.
ಅಕಾಮಿಡೇಷನ್ ಅಂದ್ರೆ ಇದು ತಾನೆ?
ಊಟ ಗೀಟ ಮಾಡೋದೆಲ್ಲ ಇತ್ತಲ್ವಾ ನಮ್ಮದು ಆ ಜಾಗ.
ಕ್ಯಾಂಟೀನ್ ಕಣೋ ಅದು.
ಕ್ಯಾಂಟೀನ್ ಅದೇ ಲೈಕ್ ಅಲ್ಯಾರೋ
ಎಂಟರಿಂಗ್ ಅಕಾಮಿಡೇಷನ್. ರಾತ್ರಿ ಆಗ್ಬಿಟ್ಟೈತಲ್ಲೋ.
ಇರು ಇರು,
Can I fucking stand this cold? Jesus.
Warm yourself up.
Warm your self ಅಲ್ಲೇ ಎಲ್ಲ ಇರುತ್ತೆ ನೋಡು. ಎಫ್ ಹೊತ್ತು. ಹಾಂ, ಅಲ್ಲೇ ಅಲ್ಲೇ ರೈಟಲ್ಲಿ ಐತೆ ನೋಡು. ಏ ಇಲ್ವಾ?
ಎಲ್ಲೈತೋ? ಇಲ್ಲಿಲ್ಲ, ಹುಡುಕ್ಬೇಕು ಇವಾಗ ಅದನ್ನು.
ಹಾಂ, ಹುಡುಕು.
ಕ್ಲೋಸು. ಎಲ್ಲೈತೋ ವಾರ್ಮ್ ಆಗಕ್ಕೆ?
ಇನ್ನ ಮುಂದೆ ಇರುತ್ತೆ ನೋಡು. ಇಲ್ಲೆಲ್ಲ ಸಪ್ಲೈಸ್ ಐತೆ. ಇವಾಗ ಫೋನ್ ಬರುತ್ತೆ ಇಲ್ಲಿ. ಏನು ಹಿಂಗೆ ರೈಟ್ ಹೋಗು, ರೈಟ್ ಹೋಗು.
ವಾರ್ಮ್ ಏನೋ ಬುಕ್ ಐತೆ ಅಪ್ಪ.
ಅಲ್ಲೇ ಅಲ್ಲೇ ಕೆಳಗಡೆ. ಹಾಂ, ಅದೇ
ಯೂಸ್
ಅಷ್ಟೇ ಮರಿ. ಡಿ.
ಹೀಟ್ ಹಾಕು, ಹೀಟ್ ಹಾಕು. ಅಲ್ಲಿ ಆ ಬುಕ್ ಐತೆ, ಅದು ಎಕ್ಸಾಮಿನ್ ನೋಡಬೇಕು ಲೆಫ್ಟಲ್ಲಿ.
I need to get out of this fucking place. I need to hear game.
first ಹೋಗ್ಬಿಡೋಣ. ಇರೋ ಇರೋ, ನೀನು ನಂದು ನಿಂದೆಲ್ಲ ಸೇಮ್ ಥಿಂಕಿಂಗ್ ಐತೆ.
Thank Christ. I better check on Roy.
I need to get him home
Check in Roy on the phone. ನಾವೇ ಚೆಕ್ ಮಾಡಬೇಕು ರಾಯ್ನ. ಇದೇನಿದು? ಓಕೆ, ಎಲ್ಲ ಅರ್ಥ ಆಯ್ತು.
ಅಷ್ಟೇ.
ರಾಯ್ಗೆ ಫೋನ್ ಹಾಕ್ಬೇಕು ಇವಾಗ. Pick the phone and 4 type ಮಾಡಿದ್ವಿ. 4 ಏನೈತೆ ನೋಡು.
ಫೋರು ಕ್ಯಾಂಟೀನ್ ಅನ್ಸುತ್ತೆ.
ಅಕಾಮಿಡೇಷನ್, accommodation.
Roy, fuck's sake.
ಹೌದಾ?
ಓ ಹೋಗೇ ಬಿಟ್ಟಿದ್ದೀವಿ ನಾವು ಅನ್ಕೊಂಡವ್ ನೀವು.
Sorry, pal, I've been out of this shop since I last seen you. That cunt tried to go without us, but, well, didn't work out well for him or the bird.
ಹಾಂ,
ನೀನು ಆಡ್ತೀಯ ಅಂದ್ರೆ ಆಡು.
ಆಡಂಗಿದ್ರೆ ಆಡ್ಬೋದು.
Aye, I saw Finlay. We had to get the jennies on, and Brodie as well, helping with the tension legs.
I saw Finley.
You know what, I'm a fucking rig expert now.
Finley ಅಂದರೆ ಅವಳ aunty, Cigarette aunty.
ದಮ್ aunty.
Brodie ಅಂದರೆ Brodie ಮಕ ನೋಡ್ಲಿಲ್ಲ ಅಲ್ವಾ ನಾವು?
ಅವಳು ಫಿನ್ಲಿ ಏನಾದ್ಲಂತ ಬಂದ್ಲ ಅಂತ ಅಲ್ಲಿಗೆ.
Saw O'Connor. He's one of these things, but
ಅವಳನ್ನ ನೋಡ್ದೆ ಅಂತ ಅವನೇ.
O
I thought... Ah, fuck, I don't know what I thought, but whatever it is folk are being turned into, there's something of them still in there. What's going on?
Some
Roy?
ಓಹೋ,
Do you need me to come and get you?
ಓ, ಇವನೇ ಬರ್ತೀನಿ ಅಂತವನು, ಅವನಾಗವನೇ ಬರ್ತೀನಿ ಅಂತವನೇ Roy.
ಹೋಗ್ಬಿಟ್ಟ ಅನ್ಸುತ್ತ ಅವನು. ಏ ಹೋಗ್ಬಿಟ್ಟ ಅನ್ಸುತ್ತ ಅವನು.
ಏನಕ್ಕೆ?
Aye.
Sound ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ ಸೌಂಡ್ ಬತ್ತೈತೆ.
ಇಲ್ಲ, ಇವ್ ನೀವು not happen ಅಂತ ಕೇಳಿದಕ್ಕೆ ಇಲ್ಲ ಇಲ್ಲ ಅದು ನಾನು ಮಾಡಿದ್ದು ಅಂತ ಹೇಳಿಲ್ವ?
ಅದು ಎಲ್ಲಾರು ಹೇಳ್ತಾರ ಅವ್ನು, ಅದಕ್ಕೆ ಬರ್ಬೇಡ ಅಂತ ಹೇಳಿದ್ದು ಅವ್ನು ಇವನ್ನ.
ಓ, ಇರಬೇಕು.
She really loves you ಅಂತ ಅವ್ನು ನೋಡು.
ಅಯ್ಯಯ್ಯೋ,
Sorry, I have to go, Roy. Will you make it to the cabins all right?
ಇವನೇನು ಹೀರೋ ಅನ್ಕೊಂಬಿಟ್ಟವನ ಇವನು ಹುಚ್ಚ ನನ್ನ ಮಗ.
Roy ಅವನಿಗೆ ಗೊತ್ತಿರೋನ್ ಅನ್ಸುತ್ತೋ ಪರ್ಸ್ನಲ್ ಆಗಿ, ಅವ್ರ ಅಣ್ಣನೋ ಇಲ್ಲ.
Roy ಬಿಡು, ಇವನ್ನ ಹೀರೋ ಅನ್ಕೊಂಬಿಟ್ಟವನ. ಅಲ್ಲಿ ಸೌಂಡ್ ಆದ್ರೆ I have to go ಅಂತೆ.
ಹ್ಞೂ, I have to go. ಇನ್ನೇನು
ಓಡಬೇಕು ಮನೆಗೆ ಇವ್ನು ಇವಾಗ ನೋಡಲೋ.
All right, pal. Afters.
ಎಷ್ಟು ತೋರ್ಸಂತು?
ಆಫ್ಟರ್ಸ್ ಏನೋ ಇಕ್ತರ್ಸ್ ಅಂತ ಏನೋ ಹೇಳ್ದ ಅವನು.
ಇನ್ವೆಸ್ಟಿಗೇಟ್ the flare stack ಅದೆಲ್ಲ ಐತಪ್ಪ.
ಪ್ಲೇಯರ್ ಸ್ಟ್ಯಾಕಲ್ಲೇ ಯಾವುದೋ ಒಂದು ಬಾಕ್ಸಲ್ಲಿ ಇರುತ್ತೆ ನೋಡು.
ಇರು ಇರು, ಟ್ಯಾಬು ಆಚೆ ಹೋಗ್ಬೇಕು ಇವಾಗ.
ಓ, ಇದು ಈಚೆನಾ ಅದು?
ಆಗೋಯ್ತು ನಿಜ.
ಓ, ಫೋನು.
ಡೋರ್ ಓಪನ್ ಆದ್ಮೇಲೆ ಫೋನ್ ಏನಕ್ಕೆ ಗೊತ್ತಾಯ್ತಪ್ಪ? ಫೈಯಿಂದ ಬರ್ತೈತೆ.
Hello?
Five ಏನು?
ಯಾರು?
Dive deck.
Hello? Anyone there?
ಸೂಸು.
ಸು
ಏ, ಇವ್ರ ಹೆಂಡ್ತಿ ಕಣೋ.
ಇವಳೇನಿಗೆ ಫೋನ್ ಮಾಡ್ತಾವಳೆ?
Suze? Is that you?
Low ದೇವ ಮಿಮಿಕ್ ಮಾಡ್ತೈತೆ ಅನ್ಸ್ತೈತೋ.
ಏಯ್, ಇವನ್ ಮಾತಾಡಿರೋದು.
ಲೋ ಇದು ಮಾಡ್ತಾಯ್ತೋ, ಮ್ಯಾನಿಪುಲೇಟ್ ಮಾಡ್ತಾಯ್ತೋ ಇದು ಲೋ.
Christ, what is this?
ಏ, ಮೋಸ್ಟ್ಲಿ ಅವನಿಗೆ ಹೊಟ್ಟೆಗೆ ಚುಚ್ಕೊಂತಲ್ವ ಅದು.
Suze! Suze?
ಏನ್
ಇವಾಗ ಇವನ್ ಬ್ರೈನ್ ಆಕ್ಸೆಸ್ ಮಾಡಿ ಅದು ಹ್ಯಾಕ್ ಮಾಡ್ತೈತೆ ಅನ್ಸುತ್ತೆ.
ಹೊಟ್ಟೆಗೆ ಯಾವಾಗ ಚುಚ್ಕೊಂತದು?
ಆವಾಗಲೇ ಕಚ್ಕೊಳ್ಳಿಲ್ವೇನೋ ಅದು.
ಹಾ ಹಾ
ಮೋಸ್ಟ್ಲಿ ಇವನ್ ಒಳಗಡೆ ಹೋಗೈತೆ ಅನ್ಸುತ್ತದು.
ಇರಬೇಕು.
ಇವಂಗಿನ್ನ ಗೊತ್ತಾಗಿಲ್ಲ. ಶಿಷ್ಯ ಹೋದ ಇವನು.
ಅದು ಇವಾಗ ಫುಲ್ ಆಟ ಆಡಿಸ್ತೈತೆ. ಇವಾಗ ಎಲ್ಲೋ ಬೇಕಪ್ಪ ಟ್ಯಾಬ್ ಯಾವುದು?
ಹಂಗೆ ಕೆಳಗಡೆ ಹೋಗ್ಬೇಕು.
ಕೆಳಗಡೆ ಎಲ್ಲ ಹೋಗ್ಬೇಕು. ಅಷ್ಟು ಅದೆಲ್ಲ ಶಿಪ್ಪೆ.
ಬೆಳಿಗ್ಗೆ ಆಗಿದ್ದಾಗ ಹೆಂಗಿತ್ತು ಈ ಜಾಗ ಎಲ್ಲ, ಸಖತ್ತಾಗಿತ್ತು.
ಲೋ ಎಲ್ಲೆಲ್ಲಿಂದ ಹೋಗೈತೆ ನೋಡು ಅದು. ಇರು ಟ್ಯಾಬು.
ನಡಿ ನಡಿ ಬಾಯ್.
ಇನ್ನ ಕೆಳಗಡೆ ಹೋಗ್ಬೇಕು ನಾವು.
ಇಲ್ಲೇ ಇಲ್ಲೇ ಲೆಫ್ಟಲ್ಲಿ ಐತೆ ನೋಡು.
ಇಲ್ಲ, ಇನ್ನ ಕೆಳಗಡೆ ಹೋಗ್ಬೇಕು. ಅಲ್ಲೋಗ್ಬೇಕು.
ಓ ಶೀಟ್ ಬ್ರೋ,
ಏನಾಯ್ತು?
FPS ಎಲ್ಲ ಕಡಿಮೆ ಆಗೋಯ್ತಲ್ಲ.
ಹಾ ಸರಿ ಹೋಯ್ತು ಸರಿ ಹೋಯ್ತು.
ಅದು ಇಂಟೆನ್ಸ್ ಇದು. ಅಯ್ಯ, ಕಿರ್ಚ್ತಾವ್ರಲ್ಲ ಯಾರು?
ಹಿಂಗೆ ಹೋಗ್ಬೇಕಾ?
Shite, that's oil dripping and everything. One spark and fuck.
Oils ಎಲ್ಲ ಫುಲ್ ಡ್ರಿಪ್ ಆಗ್ತೈತೆ.
ಆಯಿಲ್ ಏನದು?
ಆಯಿಲ್ ಆಯಿಲ್
ಆಯಿಲ್ ಡ್ರಿಪ್ ಆಗೋದ್ ಬಿಡು, ಯಾರೋ ಮಂತ್ರ ಹಾಕ್ತಾರಲ್ಲಿ
ಒಂಥರ ಎಲ್ಲ ಕಿರ್ಚ್ಕೊಂತಾರದು.
ನೋಡಲ್ಲಿ.
Suze!
ಅಯ್ಯೋ, ಇವನ್ ಇದಕ್ಕೆ ಹೋಗ್ತಾವನು.
ಕಂಟ್ರೋಲ್ ಮಾಡ್ತೈತೆ ಇವನ್ನ.
ಹಾ,
What's happening to me? Ah.
ಅದ್ರ ಕೋರ್ ಹತ್ರ ಹೋಗ್ತಾ ಇದ್ದೀವಿ ಅನ್ಸುತ್ತೋ ನಾವು, ಅದಕ್ಕೆ ಇವನಿಗೆ ಕಂಟ್ರೋಲ್ ಮಿಸ್ ಆಗ್ತೈತೆ.
ಇರಬೇಕು. ಟ್ಯಾಬ್ ಎಲ್ಲೋ? ಓ, ಅಲ್ಲಿ ಮೇಲೆ ಹೋಗ್ಬೇಕು.
ನೋಡು, ಅಲ್ಲೇ ಹಿಂದೆ ಇತ್ತಲ್ಲೋ, ಹಿಂದೆ ಹಿಂದೆ ಮೆಟ್ಲಿತ್ತಲ್ಲೋ ಲೆಫ್ಟಲ್ಲಿ.
ಇಲ್ಲ.
ರೈಟ್ ಅಬೌಟ್ ಟರ್ನ್. ಹಾಂ,
ಇದು ಲೆಫ್ಟಾ?
Right about turn.
ಲೆಫ್ಟಲ್ಲಿ ಇತ್ತಲ್ಲ ಮೆಟ್ಲು ಅಂತೆ, ರೈಟಲ್ಲಿ ಇರೋದದ್ದು.
ನೀನು ಆ ಕಡೆ ತಿರುಗಿದಾಗ ಲೆಫ್ಟೇ ಕಣೋ ಇದ್ದಿದ್ದದು. ಹೋತ್ ನನ್ನ ಮಗನೇ.
ನೋಡು,
ನಡಿ ನಡಿ ಹಂಗೆ.
ಇಲ್ಲಿ ಜಾಗ ಇಲ್ಲ, ಇಲ್ಲಿ ಜಾಗ ಐತೆ.
ಯಾರೋ ಅದು?
ಜನ ಕಿರ್ಚ್ತಾವ್ರೆ, ನಾ ಟೆನ್ಷನೇ ಇಲ್ಲ.
ಏನ್ ಸೂಸ ಅದು? ಸೂಸ್ನೇ ಎತ್ಕೊಂಡು ಬಂದ್ಬಿಟ್ಟೈತೆ ಸಿಟಿಗೆ ಹೋಗ್ಬಿಟ್ಟು.
ಅಲ್ಲ, ಅವಳು ಇಲ್ಲಿ ತನಕ ಬರಕ್ ಆಗಲ್ಲ ಕಣೋ. ಅವಳು ಇವ್ರು ಕರಿತಾವ್ ನೋಡು, ಬ್ರೋಡಿ ಬ್ರೋಡಿ ಕರಿತಾವ್, Brody
ಕ್ಯಾಸು ಯಾರು? Brody.
Brodie.
ಬಲೋ Brody.
Fucking hell, how you doing?
Better than you by the looks of it.
Damn boy.
Did you see any others?
Better than you by the looks of it ಅಂತೆ.
Alive?
ಓಹೋ, ಲುಕ್ಸ್ ಜಡ್ಜ್ ಮಾಡ್ತಾವನೆ.
I spoke to Roy.
Looks doesn't matter brother.
He's not doing great without his insulin. And I've no idea where Finlay is now.
O, insulin ಇಲ್ಲ ಕಣೋ ಅವನ್ಗೆ.
I spoke to her a few minutes ago.
ಹಾಂ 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 ಹಾಂ.
She's stuck until she gets past Rennick. Or what used to be Rennick.
He's deed or worse. I don't know about your side of the compound, but where I was, the oil tanks are burst.
ರೆನಿಕ್ ಅಂದ್ರೆ ಬಾಸ್ ತಾನೆ?
First ಅಟ್ಟಿಸ್ಕೊಂಡ್ ನನಗೆ
I think there's a gas leak. I mean,
ಹ್ಞೂ
ಅವನೇ.
<laughs> I'm looking for a fucking bright side here.
ಹ್ಞೂ
Well, let's cross that bridge when we come to it, all right?
Okay.
Right now, we have to deal with the stack.
Stack
Low, ಅವ್ನು ಬಂದ್ನೋ ಅದೀರ Low.
That noise!
Dear ಬಂದ.
Aye, okay. All right, the stack. I'm kind of thinking the flare shouldn't be looking like that.
Alright, the stack
No, the main feed's ruptured. It's burning out. It could get worse.
it's burning out ಅಂತ.
And if it does, it could spread to the derrick and cause an explosion.
ಅಯ್ಯೋ low ಬೆಂಟಿ, Oil ಎಲ್ಲ ಎಲ್ಲ ಕಡೆ ಬಿದ್ದೈತೆ.
Right, so we're fucked.
ಹಾಂ,
Again.
Not if we switch the flare onto the auxiliary gas pipe.
flare ಹಂಗ್ ಬೇರೆ ಉರಿತೈತೆ. ಒಂದೇ ಒಂದ್ ಸ್ವಲ್ಪ ಬಂದ್ ಇದಾದ್ರೂ
If you go over to the processing quad,
blast
blast full.
I can...
What? Have you seen it out there? Oh, aye, it's quite nice in here, you know.
Or possession part.
Maybe we should swap.
You can't work the controls, Caz. Otherwise I, of course, I'd go
ತಿರ್ಗಾ
ಹೋಗ
myself.
ಕೇಳ್ತವನೆ ಅಲ್ಲೇನೋ ಹೋಗಿ ಆನ್ ಮಾಡ್ಬಿಟ್
ನೀನಲ್ಲೇ.
Christ.
ಬಾ ಅಂತ.
All right, all right.
ಇವಾಗ ಏನು ಆನ್ ಮಾಡಿ ಬರ್ಬೇಕು?
ಏ ಬ್ಲ್ಯಾಕ್ Man, ಆಗಲ್ಲ ಕಣೋ,
What am I doing?
Need to get there and find the diverter valve.
ಹೋಗೋ ನೀನು.
Low, ಮೇಲ್ ಹೋಗ್ಬೇಕಿನ್ನ,
Get to the auxiliary.
ಮೇಲೆ ಹೋಗ್ಬೇಕಾ?
It's on the middle floor, flare side.
ಮೇಲ್ ಹೋಗ್ಬೇಕಂತೆ, ಅಲ್ಲೇನೋ ಹುಡುಕ್ಬೇಕು ಇವಾಗ.
I'll ignite the stack from here.
ಶೇ
Right.
It's on the middle floor.
If I can't then you'll need this.
Tight.
Jesus.
I'll be on the tannoy if you need any help.
You will need this. ಒಂದೇ ಒಂದು ಫ್ಲ್ಯಾಶ್ ಲೈಟ್ ಕೊಟ್ಟು ಕಳಿಸ್ತಾವನೆ
ಬಾ ಈ ಕಡೆ
Good luck, Caz.
Great.
ನನ್ನ ಮಗ. ಒಂದೇ ಒಂದು ಫ್ಲ್ಯಾಶ್ ಲೈಟ್ ಕೊಟ್ಬಿಟ್ಟು ಅದನ್ನೆಲ್ಲ ಹುಡ್ಕೊಂಬ ಅಂತವನೆ.
ಹೋಗೋದ ಇವಾಗ?
ಹಾಂ, ಹೋಗೋದು.
ಏಯ್ ಬ್ಲ್ಯಾಕ್ ಮ್ಯಾನ್ ಮಗನೇ, ಕತ್ರಿ ಗಿತ್ರಿ ಏನಾರು ಸಿಕ್ಕಿದ್ರೆ ನೀನು ಅಂಡೊಳಗೆ ಹಾಕ್ಬಿಡ್ತೀನಿ, ಇದೇ ಅಂಡೊಳಗಡೆ.
ಡೈವರ್ಟ್ the ಡೈವರ್ಟ್ the ಇದಂತೆ ಫ್ಲೇರ್.
ಡೈವರ್ಟ್ the ಫ್ಲೇರಾ? What is this?
Brodie dug the radio out, but no signal, no nothing, you know, I don't know. ಅಷ್ಟೇ, jump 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 jump. Mouse ಆ ಥರ ಜಂಪ್ ಮಾಡೋ ಟೈಮಲ್ಲಿ ಎರಡೂ ಒತ್ತಿಕೊಂಡಿರು, ಲೆಫ್ಟ್ ಆ್ಯಂಡ್ ರೈಟ್ ಎರಡು.
ಪ್ರೊಸೆಸಿಂಗ್ ಕ್ವಾಡು. ಲೋ, ಮಳೆ ಬರ್ತಾ ಇರೋದಕ್ಕೆ FPS ಎಲ್ಲ ಫುಲ್ ಪಕ್ಕಾಗಿ ಹೋಗ್ಬಿಟ್ಟೈತಲ್ಲ.
ಮಳೆ ಬರ್ತಾ ಇರೋದಕ್ಕ.
ಹಾಂ, ಯಾರೋ ಕಿರ್ಚ್ತವ್ರೆ ಬೇರೆ. ಓಕೆ.
ಕಿರ್ಚಾರು ಕಿರ್ಚ್ಕೊಳ್ಳಿ, ನೀನು ಯಾಕೆ ಟೆನ್ಷನ್ ಮಾಡ್ಕೊಂತೀಯ?
ಹಂಗಂತೀಯ ಮರಿ?
ಹಿಂಗೆ.
ಇಲ್ಲೊಂದು ವೆಂಟ್ ಸಿಕ್ತು. ಓಕೆ.
ಹೋಗು, ಅದ್ ನೋಡು, ನೋಡ್ಕೊಂಡು ಹೋಗು ಆ ಕಡೆ ಈ ಕಡೆ, ಇಲ್ಲ ಅಂದ್ರೆ ಆಮೇಲೆ ಸುಮ್ಮನೆ.
ಡ್ಯಾಮ್ ಬಾಯ್.
ನೋಡ್ಕೊಂಡೋಗ ಆ ಕಡೆ ಈ ಕಡೆ, ಇಲ್ಲಾಂದ್ರೆ ಸುಮ್ಮನೆ ಇದಾಗ್ಬಿಡುತ್ತೆ.
ಓಯ್, ಸೈಡಿಂದ ಹೋಗ್ಬೇಕು. ಓಯ್ ಓಯ್, ಅಡಿಯಾರ್ ಬಂದ ಕಣೋ.
ಬಂದ್ಬಿಟ್ನಾ?
ಹಾಂ.
ಎಲ್ಲ ಅವನೇ?
ಈ ಸಮ್ಮನ್ here ಅಂದ. ಇಲ್ಲಿ ಕೆಳಗಡೆ.
ಓ, ಮೇಲೋ ಮೇಲೋ, ಕೆಳಗಡೆನೆ ಅವನು.
ಶಿಟ್ ರೋ, ಕೆಳಗಡೆ ಅವನೇ.
ಅವನ ಮೇಲ್ ಬರಕ್ 2 ನಿಮಿಷ.
ನೋಡ್ಬೇಕು ನಾನು ಇವಾಗ. ಬಂದ ಬಂದ ಬಂದ.
ಮೇಲೆ ಬಂದ್ಬಿಟ್ನಾ?
ಬರ್ತಾವನೆ ಬರ್ತಾವನೆ. ಈಗ ಹೆಂಗೋ.
ಓಡು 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 ಓಡು. ಚೆಕ್ ಪಾಯಿಂಟ್ ಸಿಕ್ತು ಬಿಡು, ಚೆಕ್ ಪಾಯಿಂಟ್ ಸಿಕ್ತು ಇಲ್ಲಿಗೆ.
ಸಿಕ್ತಾ?
ಹ್ಞೂ ಹ್ಞೂ ಇಲ್ಲಿಗೆ ಚೆಕ್ ಪಾಯಿಂಟ್ ಸಿಕ್ತು. ನೋಡ್ಕೊಳ, ಕೆಳಗಡೆ ನೋಡ್ಬೇಡ, ಕೆಳಗಡೆ ನೋಡ್ಬೇಡ. ಕೆಳಗಡೆ ನೋಡಿದ್ರೆ ಅವ್ನು ಗ್ರಿಪ್ ಎಗರ್ ನೋಡ್. ಜಂಪ್ ಜಂಪ್ ಜಂಪ್, ಒತ್ತೇಕೋ ಒತ್ತೇಕೋ ಒತ್ತೇಕೋ.
ಜಂಪ್ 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 ಹೋಗ್ತದೆ, ಜಂಪ್ ಹೋಗ್ತದೆ.
ಅಷ್ಟೇ ಅಷ್ಟೇ ಅಷ್ಟೇ.
ಅಯ್ಯಪ್ಪ.
ಓಡು ಓಡು ಓಡು.
ಓಡ್ಲಾ? ಹೆಂಗೆ? ಓ,
ಇಲ್ಲೆಲ್ಲರೂ ಜಾಗ ಇರುತ್ತ ಜಂಪ್ ಗಿಂಪ್ ಗೊತ್ತಾಯ್ತಾ? ಇಲ್ವಾ?
ಇಲ್ಲ ಇಲ್ಲ, ಇಲ್ಲಿ ಸೈಡಲ್ಲಿ ಹೋಗ್ಬೇಕಾ?
ಇಲ್ಲ ಇಲ್ಲ, ಇಲ್ಲೇನೈತೆ ಎಕ್ಸಾಮ್? ಇಲ್ಲಿ ಇಲ್ಲಿ ಕ್ಲೋಸ್ ಕ್ಲೋಸ್. ಕೆಳಗಡೆ ಕೆಳಗಡೆ ಮೇಲ್ಗಡೆ ಅನ್ಸ್ತೈತೋ.
ಮೇಲೆ ಹೋಗ್ಬೇಕಾ?